ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ. ನಗರದ ಹೊರವಲಯದ ಮಲಿಯಾಬಾದ್ ಗ್ರಾಮದಲ್ಲಿ ಕಳೆದ ಡಿಸೆಂಬರ್ ಹನ್ನೊಂದರಂದು ಆಕಳು ಮತ್ತು ಕರುವೊಂದನ್ನು ಕೊಂದು ತಿಂದಿದ್ದ ಚಿರತೆ ಫೆಬ್ರವರಿ ಹದಿನಾಲ್ಕರಂದು ಚಿರತೆ ದಾಳಿ ನಡೆಸಿ ಗೋಶಾಲೆಯ ಆಕಳನ್ನು ಕೊಂದು ಹಾಕಿತ್ತು. ಗೋಶಾಲೆಯಲ್ಲಿದ್ದ ಆಕಳಿನ ಮೇಲೆ ಚಿರತೆ ದಾಳಿ ಮಾಡಿ ಸಾಯಿಸಿತ್ತು. ಈ ಮಾಹಿತಿಯನ್ನು ಗ್ರಾಮಸ್ಥರು ಅರಣ್ಯ ಸಿಬ್ಬಂದಿಗೆ ತಿಳಿಸಿದ್ದರು. ಕಾರ್ಯಾಚರಣೆಗೆ ಇಳಿದಾಗ ಚಿರತೆಯ ಹೆಜ್ಜೆ ಗುರುತುಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಕಾರ್ಯಾಚರಣೆಗೆ ವೇಗ ನೀಡಿದರು. ಹೇಗಾದರೂ ಮಾಡಿ ಚಿರತೆ ಹಿಡಿಯುವ ನಿಟ್ಟಿನಲ್ಲಿ ವ್ಯಾಪಕ ಕಾರ್ಯಾಚರಣೆ ಮಧ್ಯೆಯೂ ಮೂರು ತಿಂಗಳಿನಿಂದ ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿದ್ದ ಚಿರತೆ ಸೆರೆ ಸಿಕ್ಕಿರಲಿಲ್ಲ. ಫೆಬ್ರವರಿ ಎರಡನೇ ವಾರದಿಂದ ನಿರಂತರವಾಗಿ ಕಾರ್ಯಾಚರಣೆಗೆ ಇಳಿದಿದ್ದ ಅರಣ್ಯ ಇಲಾಖೆಯವರು ಚಿರತೆಯ ಹೆಜ್ಜೆ ಗುರುತು ಇರುವ ಕಡೆಗಳಲ್ಲಿ ಬೋನು ಇರಿಸಿದ್ದರು. ಅರಣ್ಯ ಇಲಾಖೆಯಿಂದ ಗ್ರಾಮದಲ್ಲಿನ ಸಿಬ್ಬಂದಿಯನ್ನು ನೇಮಿಸಿ ನಿಗಾ ಇರಿಸಿದ್ದರು.
ಫೋಟೋ ಫೋಟೋ ತಗೊಳ ಹಂಗೆ, ಅದನ್ನ ಫೋಟೋನು ಮಾಡ್ಕೊಳ.
ನೀನು ಕೈಯಾಗ ಮುಂದಕ್ಕೆ ಹೋದ್ರೆ ಪಟ್ ಅಂತ ಬಂತಂದ್ರೆ ಇದು ಏನದು?
ಬರಂಗಿಲ್ಲ ಬಿಡ, ಬರಂಗಿಲ್ಲ.
ಅದಕ್ಕೆ ಫುಲ್ ಇದ್ರ ಮೇಲೆ ಅದೇ ತೆಗೆ ತೆಗೆ.
ಫೋಟೋ ಹೊಡಿ.
ಸ್ವಲ್ಪ ನೀವು
ಅದು ಹಂಗೆ ತಗೊಳ್ಳಿ ಸರ್, ವಿಡಿಯೋ ಮಾಡಿ.
ಸರ್, ನೀವು ಒಬ್ಬರಲ್ಲಿ ಮುಂದೆ ಬರ್ರಿ ಸರ್, ಹಂಗೆ ಬಗಲಿಗೆ ಬರ್ರಿ ಸರ್. ಹೌದು ಸರ್, ನೀವು ಅಲ್ಲಿಂದ ಸರ್ ಸ್ವಲ್ಪ ಬರ್ರಿ ಸರ್.
ಸಾಕು.
ಸ್ವಲ್ಪ ಈ ಕಡೆ ಬನ್ನಿ.
ಹಾಗೂ ಸಂಜೆಯ ಬಳಿಕ ಜಾನುವಾರುಗಳನ್ನು ಅರಣ್ಯ ಪ್ರದೇಶ ಬಳಿ ಗೂಟಕ್ಕೆ ಕಟ್ಟಬೇಡಿ ಎಂದು ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಿದ್ದರು. ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದ್ದರು. ಕ್ಯಾಮೆರಾದಲ್ಲಿ ಚಿರತೆ ಚಲನವಲನವೂ ಸೆರೆಯಾಗಿತ್ತು. ಹೀಗೆ ನಿರಂತರ ಪರಿಶ್ರಮದ ಫಲವಾಗಿ ಇಲಾಖೆ ಅಧಿಕಾರಿಗಳು ಇಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಚಿರತೆಯನ್ನು ಬೋನಿನಲ್ಲಿ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿರತೆ ಸೆರೆ ಸಿಕ್ಕಿರುವುದರಿಂದ ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಸೆರೆ ಸಿಕ್ಕಿರುವ ಚಿರತೆಯನ್ನು ಕಮಲಾಪುರ ಝೂಗೆ ಸ್ಥಳಾಂತರಿಸುವುದಾಗಿ ರಾಯಚೂರು ವಲಯ ಅರಣ್ಯಾಧಿಕಾರಿ ರಾಜೇಶ್ ನಾಯಕ್ ಅವರು ತಿಳಿಸಿದ್ದಾರೆ.